ಸಂದರ್ಭದ ಮೆರವಣಿಗೆಯಲ್ಲಿ ಮಲ್ಲಕಂಬದ ಮೇಲೆ ಕಸರತ್ತು ನಡೀತಾ ಇದೆ. ಸಾವಿರಾರು ಜನ ನೋಡುತ್ತಿದ್ದಾರೆ. ಒಂದು ಎತ್ತಿನ ಗಾಡಿ, ಅದರ ಮೇಲೆ ಮಡಿಯ ಮೇಲಿಟ್ಟ ಮಲ್ಲಕಂಬ, ಅದರ ಮೇಲೆ ಜಟ್ಟಿ ಆಡುಗಳು. ಹುಡುಗರು ವಿವಿಧ ಕಸರತ್ತು ಸಾಹಸ ಮೆರೆಸುತ್ತಿದ್ದಾರೆ. ಸಾವಿರಾರು ಜನ ಅಚ್ಚರಿಯಿಂದ ನೋಡುತ್ತಿದ್ದಾರೆ. ಇಲ್ಲಿ ಗೆಳೆಯರಾದ ಇಬ್ರಾಹಿಂ, ಪೀಟರ್, ಶಂಕರ್ ಚರ್ಚಿಸುತ್ತಿದ್ದಾರೆ.
ದೇಖೋ ಭಯ್ಯಾ, ಅವ ಹೆಂಗ ಹತ್ಯಾನ, ಕಂಬದ ತುದಿ ಹತ್ಯಾನಂದ್ರ ಪಸಕನೆ ಜಾರಬಿಟ್ಟ.
ಹೌದು ಇಬ್ರಾಹಿಂ, ಇದಕ್ಕ ಮಲ್ಲಕಂಬ ಅಂತಾರ, ಇದಕ್ಕ ಔಡಲ ಎಣ್ಣಿ ಸವರ್ಯಾರ.
ಇದಕ್ಕ ಮಲ್ಲಕಂಬದ ಆಟ ಅಂತಾರ ಪೀಟರ್. ಈ ಆಟವನ್ನು ಕುಸ್ತಿ ಆಡೋರು ತಮ್ಮ ತಂತ್ರಗಳನ್ನು ಕಲಿಯಲು ಪ್ರಾಕ್ಟೀಸ್ ಮಾಡ್ತಾರ.
ಮಲ್ಲಕಂಬ ಹಂಗಂದರೆ ಏನು? ಈ ಉಪಯೋಗ ಎದಕ್ಕೆ?
ಈ ಆಟವನ್ನು ಕುಸ್ತಿ ಆಡೋರು ತಮ್ಮ ಎದುರಾಳಿಗಳನ್ನು ಸೋಲಿಸಾಕ ಕಲಿಯುವ ತಂತ್ರ ಇದು.
ಈ ಆಟವನ್ನು ಯಾವ ಯಾವ ಊರಿನಲ್ಲಿ ಆಡ್ತಾರ ಸ್ವಲ್ಪ ಹೇಳಲ್ಲ.
ಈ ಆಟವನ್ನು ಕೊಪ್ಪಳದಾಗ, ಬೆಳಗಾವ್ಯಾಗ, ಹೊಸಪೇಟ್ಯಾಗ, ಧಾರವಾಡನ್ಯಾಗ, ಗದಗಿನ್ಯಾಗ ಭಾಳ ಆಡ್ತಾರ ನೋಡು.
ಗದಗ, ಧಾರವಾಡ, ಹೊಸಪೇಟೆ, ಬೆಳಗಾವಿ, ಕೊಪ್ಪಳ.
ಕಾಲದಲ್ಲಿ ಯಾರ್ಯಾರೇ ಆಡ್ತಿದ್ರು ಹೇಳಲ್ಲ ಸ್ವಲ್ಪ.
ಹಿಂದಿನ ಕಾಲದಾಗ ಮಹಾಭಾರತದಾಗ ಭೀಮ, ಜರಾಸಂಧ ಹಾಗೂ ರಾಮಾಯಣದಾಗ ವಾಲಿ, ಸುಗ್ರೀವ ಹಾಗೂ ಹನುಮಂತ ಭಾಳ ಆಡ್ತಿದ್ರು ನೋಡು.
ಭೀಮ, ಜರಾಸಂಧ, ವಾಲಿ, ಸುಗ್ರೀವರು, ಹನುಮಂತ.
ಇತಿಹಾಸ ಕಾಲದಾಗ ಹೈದರಾಬಾದ್ ನಿಜಾಂ ಅರಮನೆಯಾಗ ಅಲಿ ಮತ್ತು ಗುಲ್ ಎಂಬ ಕುಸ್ತಿಪಟುಗಳು ಇದ್ರಂತ. ಅವರು ಪುಣೆಯ ಬಾಲಾಜಿ ಪೇಶ್ವೆ ದರ್ಬಾರಿಗೆ ಬಂದ್ರಂತ. ನಿಮ್ಮ ರಾಜ್ಯದಲ್ಲಿ ನಮ್ಮನ್ನು ಸೋಲಿಸುವಂತ ಪೈಲ್ವಾನರು ಇದ್ದರೆ ನಮ್ಮೊಂದಿಗೆ ಕಾದಾಡಿರಿ, ಇಲ್ಲದಿದ್ದರೆ ನಾವು ಸೋತೆವು ಎಂದು ಒಪ್ಪಿಕೊಳ್ಳಿರಿ ಎಂದು ಸವಾಲಾಕಿದ್ರಂತ.
ಗುಲ್ ಆ ಮುಂದೇನಾಯ್ತು ಹೇಳು.
ಮುಂದೆ 18 ವರ್ಷದ ಬಾಳಂಭಟ್ಟ ಎಂಬ ಹುಡುಗ ಎದ್ದು ನಿಂತು ಅವರ ಸವಾಲನ್ನು ಒಪ್ಪಿಕೊಂಡಂತ. ಒಂದು ತಿಂಗಳ ಕಾಲ ಸಪ್ತಗಿರಿ ದೇವಿ ಗುಡಿ ಮುಂದೆ ಮಲ್ಲಕಂಬ ಪ್ರಾಕ್ಟೀಸ್ ಮಾಡಿ ಅಲಿ ಮತ್ತು ಗುಲ್ ಎಂಬ ಕುಸ್ತಿಪಟುಗಳನ್ನು ಸೋಲಿಸಿದ್ನಂತ.
ಬಾಲಂಭಟ್ಟ.
ಬಾಲಂಭಟ್ಟ.
ಈ ಕತೆ ಬಹಳ ಚಂದಾಗಿದೆ ನೋಡು ಬಿಡು.
ಇಬ್ರಾಹಿಂ, ಈ ಮಲ್ಲಕಂಬವನ್ನು ನಮ್ಮ ಶಾಲೆಯಲ್ಲಿ ಹೆಡ್ಮಾಸ್ಟರ್ಗೆ ಹೇಳಿ ನಾವು ಕಲಿಯೋಣ ಬರ್ರಿ.
ಧನ್ಯವಾದಗಳು.
ಧನ್ಯವಾದಗಳು.